ನಮಸ್ತೆ ಎಲ್ಲರಿಗೂ. ಕಲ್ಲು ಕೆತ್ತನೆ ಮತ್ತು ಮರದ ಕೆತ್ತನೆ ತರಬೇತಿ ಕೋರ್ಸ್ಗೆ ಅರ್ಜಿ ಬಿಟ್ಟಿದ್ದಾರೆ. ಸೊ ಇದು ಬಂದು ಕೊನೆ ದಿನಾಂಕ ಬಂದು ಈ ಒಂದು ಇಪ್ಪತ್ತಾರನೇ ತಾರೀಕಿಗೆ ಮೇ ತಿಂಗಳು ಒಳಗಡೆ ನೀವು ಅರ್ಜಿ ಹಾಕಬೇಕಾಗುತ್ತೆ. ಸೊ ಇದು ಯಾವ ರೀತಿ ಅಂತ ಅಂದರೆ, ನಿಮಗೆ ಉಚಿತವಾಗಿ ಕೊಡುವಂಥ ಸವಲತ್ತಾಗಿದೆ. ಕರ್ನಾಟಕ ರಾಜ್ಯ ಕರಕುಶಲ ಅಭಿವೃದ್ಧಿ ನಿಗಮ ನಿಗಮ ಏನಿದೆ ಇವ್ರ ಕಡೆಯಿಂದ ಇದೆ. ಸೊ ಇದು ನಿಮಗೆ ಹತ್ತು ತಿಂಗಳ ಅಂದರೆ ಸರ್ಟಿಫಿಕೇಟ್ ಕೋರ್ಸು, ಕಲ್ಲು ಕೆತ್ತನೆ ಮತ್ತು ಮರದ ಕೆತ್ತನೆ ಅಂತ. ನಿಮಗೆ ಇದು ಒಂದು ಜು ಜುಲೈ ಎರಡು ಸಾವಿರದ ಇಪ್ಪತ್ತೈದರಿಂದ ಏಪ್ರಿಲ್ ಎರಡು ಸಾವಿರದ ಇಪ್ಪತ್ತಾರು ತನಕ ಇರುತ್ತೆ. ನಿಮಗೆ ಇದರಲ್ಲಿ ವಿದ್ಯಾರ್ಹತೆ ಏನಾದರೂ ಕೇಳಿದ್ರೆ ನಿಮಗೆ ಕನಿಷ್ಠ ಒಂದು ಏಳನೇ ತರಗತಿ ಆದರೂ ಪಾಸಾಗಿರಬೇಕಾಗುತ್ತೆ. ಮತ್ತು ಇದು ಇದು ಮತ್ತು ನಿಮಗೆ ಆ ಒಂದು ಏನು ಕರಕುಶಲ ಕೆತ್ತನೆ ಚಟುವಟಿಕೆ ಮತ್ತು ಈ ಒಂದು ಏನಿರುತ್ತೆ ಅದರಲ್ಲಿ ಆಸಕ್ತಿ ಒಂದು ಹೊಂದಿರಬೇಕಾಗುತ್ತೆ. ನಂತರ ಇದಕ್ಕೆ ಏಜ್ ಲಿಮಿಟ್ ಬಂದು ಹದಿನಾರರಿಂದ ನಿಮಗೆ ಮೂವತ್ತೈದು ವರ್ಷ ಇದೆ. ಅದಾದಮೇಲೆ ನಿಮಗೆ ಅಲ್ಲಿ ಉಚಿತವಾಗಿ ನಿಮಗೆ ತರಬೇತಿ ಕೊಡೋದ್ರಿಂದ ನಿಮಗೆ ಅಲ್ಲಿ ಏನು ಈ ಒಂದು ಬಂದು ನಿಮಗೆ ಶಿವಮೊಗ್ಗ ಜಿಲ್ಲೆ ಸಾಗರದ ಶ್ರೀಗಂಧ ಕಲಾ ಸಂಕೀರ್ಣ ಅನ್ನೋ ಇದರಲ್ಲಿ ನಿಮಗೆ ಇದು ಇರೋದು. ಸೊ ಇಲ್ಲಿ ಬೇರೆ ಬೇರೆ ಎಲ್ಲ ಜಿಲ್ಲೆಗಳಲ್ಲೂ ಇರುತ್ತೆ. ಸೊ ಸದ್ಯಕ್ಕೆ ಇವಾಗ ಶಿವಮೊಗ್ಗ ಜಿಲ್ಲೆ ಕೊಟ್ಟಿದ್ದಾರೆ. ಮತ್ತು ಇಲ್ಲಿನ ಸೌಲಭ್ಯ ನಿಮ್ಗೆ ಏನೇನು ಸಿಗುತ್ತೆ ಅಂತ ಅಂದರೆ, ಊಟ, ವಸತಿ, ಸಮವಸ್ತ್ರ, ಶೈಕ್ಷಣಿಕ ಪ್ರವಾಸ, ಕೆತ್ತನೆಯ ಉಪಕರಣಗಳು ಇತ್ಯಾದಿಗಳನ್ನು ಉಚಿತವಾಗಿ ನಿಮಗೆ ಕೊಡ್ತಾರೆ. ನಂತರ ನಿಮಗೆ ಮಾಸಿಕ ನಿಮಗೆ ಶಿಷ್ಯವೇತನ ಅಂತ ನಿಮಗೆ ಸಾವಿರದ ಐನೂರು ರೂಪಾಯಿ ನಿಮಗೆ ಒಂದು ತಿಂಗಳಿಗೆ, ಮಾಸಿಕ ಮೀನ್ಸ್ ತಿಂಗಳು, ಅಲ್ಲಿ ತನಕ ಅಲ್ಲಿ ಗಂಟ ನಿಮಗೆ ಒಂದೂವರೆ ಸಾವಿರ ಒಂದೂವರೆ ಸಾವಿರ ತಿಂಗಳ ತಿಂಗಳ ನಿಮಗೆ ಪೇ ಮಾಡ್ತಾ ಹೋಗ್ತಾರೆ. ಸೊ ಉಚಿತವಾಗಿ ನಿಮಗೆ ಈ ಒಂದು ಏನು ಅವರು ಟ್ರೈನಿಂಗ್ ಕೊಡ್ತಾರೆ ನಿಮಗೆ, ಆ ಟ್ರೈನಿಂಗ್ ಪೂರ್ತಿ ನಿಮಗೆ ಉಚಿತ ಇರುತ್ತೆ. ಜೊತೆಗೆ ನಿಮಗೆ ಅಲ್ಲಿರೋಕ್ಕೆ ಊಟ ವಸತಿ ಎಲ್ಲ ನಿಮ್ಗೆ ಅಲ್ಲೇ ನೋಡ್ಕೊತಾರೆ. ಮತ್ತು ಮತ್ತು ಇನ್ನೊಂದೇನಪ್ಪ ಅಂತಂದರೆ, ಅರ್ಜಿನ ನೀವು ಯಾವ ರೀತಿ ಸಲ್ಲಿಸಬೇಕು ಅನ್ನೋದನ್ನ ನಾನು ನಿಮಗೆ ಇದರಲ್ಲಿ ಹೇಳ್ಕೊಡ್ತೀನಿ. ಸೊ ನಿಮ್ಗೆ ಅರ್ ಅರ್ಜಿ ಸಲ್ಲ ಗೊತ್ತಾಗಲಿಲ್ಲ ಅಂದರೂ ಪರವಾಗಿಲ್ಲ, ನಿಮಗೆ ಒಂದು ಕೆಲವೊಬ್ಬೊಬ್ರದ್ದು ನಂಬರ್ ಕೊಡ್ತೀನಿ, ಬೇಕಾದ್ರೆ ನೀವು ನೋಟ್ ಮಾಡ್ಕೊಳ್ಳಿ. ಮೊದಲನೇದಾಗಿ ನಿಮಗೆ ಶ್ರೀಗಂಧದ ಕಲಾ ಸಂಕೀರ್ಣ, ಸಾಗರ, ಸೊರಬ, ಶಿರಸಿ, ಕುಮಟ ಈ ಭಾಗದವರು double nine four five four five eight nine four one ಇವ್ರಿಗೆ ನೀವು ಕಾಲ್ ಮಾಡ್ಬೋದು. ನೆಕ್ಸ್ಟು ನಿಮಗೆ ನಿಜಾಮುದ್ದೀನ್ ಅಂತ ಒಬ್ಬರು ಬರ್ತಾರೆ, ಇವರು ಯೋಜನಾ ಅಧಿಕಾರಿಗಳು. ಇವರು ಬಂದರೆ ಬಿದರಿ ಕಲಾ ಸಂಕೀರ್ಣ ಬೀದರು, ನೀವು ಇವ್ರಿಗೂ ಸಹ ಕಾಲ್ ಮಾಡ್ಬೋದು. Nine double four double zero double eight six eight seven.
ಸೊ ನೀವು ಇವ್ರಿಗೆ ಕೂಡ ಕಾಲ್ ಮಾಡ್ಬೋದು. ನಂತರ ನಿಮಗೆ ಇದು ಕೆಲವೊಂದು ಡಿಸ್ಟಿಕ್ಕಲ್ ಥರ ಬರುತ್ತೆ ನಿಮಗೆ. ನಂತರ ನಿಮಗೆ ಈ ಒಂದು ಅರ್ಜಿ ಬಂದು ಉಚಿತವಾಗಿರುತ್ತೆ. ನೀವು ಅವ್ರಿಗೆ ಕಾಲ್ ಮಾಡೋದ್ರ ಮುಖಾಂತರ ನೀವು ಅವ್ರಿಗೆ ಯಾವ ರೀತಿ ಅಂತ ನಿಮ್ಗೆ ಹೇಳಿದ್ರೆ ಅವರು ರಿಜಿಸ್ಟ್ರ್ ಮಾಡ್ಕೊತಾರೆ. ಇಲ್ಲ ನೀವೇ ನೀವು ಅಪ್ಸ್ ಅಪ್ಲಿಕೇಶನ್ ಮಾಡಿ ಅಪ್ಲೈ ಮಾಡ್ತೀನಿ ಅಂತ ಅಂದರೂ ಕೂಡ ನೀವು ಹಾಕ್ಬೋದಾಗುತ್ತೆ. ಇದಕ್ಕೆ ವೆಬ್ಸೈಟ್ ಬರುತ್ತೆ ನಿಮಗೆ, ಕಾವೇರಿ ಕ್ರಾಫ್ಟ್ ಡಾಟ್ ಕಾಮ್ ಅಂತ ಬರುತ್ತೆ. H T T W W dot Kaveri craft dot com ಅಂತ ಬರುತ್ತೆ. ಇದಕ್ಕೂ ನೀವು ಅರ್ಜಿ ಕೂಡ ಇಲ್ಲಿಂದ ಬ ತೊಗೋಬೋದು. ತೆಗೆದು ನೀವು ಅದನ್ನ ಭರ್ತಿ ಮಾಡಿ ಸಂಬಂಧಪಟ್ಟ ದಾಖಲಾತಿಗಳೊಂದಿಗೆ ಏನು ಈ ತಿಂಗಳು ಇಪ್ಪತ್ತ ಆರಿದೆ, ಆ ತಿಂಗಳೊಳಗಡೆ ನೀವು ಅರ್ಜಿ ಹಾಕಬೇಕಾಗುತ್ತೆ. ಸೊ ಯಾರ್ಯಾರಿದ್ದೀರೋ ಅವರೆಲ್ಲ ಸ್ವಲ್ಪ ಬೇಗ ಬೇಗ ನೀವು ಅರ್ಜಿ ಹಾಕಿ ನೀವು ಇದ್ರ ಏನೊಂದು ಸವಲತ್ತು ಕೊಡ್ತಿದ್ದಾರೆ ಅದನ್ನು ನೀವು ಉಪಯೋಗ ಮಾಡ್ಕೋಬೋದು. ಅದ್ರ ಜೊತೆಗೆ ನೀವು ಇದನ್ನು ಅಪ್ಲಿಕೇಶನ್ನ ಅಂಚೆ ಮುಖಾಂತರನಾದರೂ ಕಳಿಸ್ಬೋದು, ಇಲ್ಲ ನೀವು ಕಚೇರಿ ವೇಳೆ ಖುದ್ದಾಗಿ ನೀವೇ ಹೋಗಿ ಅಲ್ಲಿ ಕೂಡ ಅರ್ಜಿ ಕೊಡ್ಬೋದಾಗುತ್ತೆ. ಸೊ ಅಲ್ಲಿ ಹತ್ತಿರ ಇರೋದು ಯಾರಾದರೂ ಇದ್ದರೆ ನೀವು ಅಪ್ಲಿಕೇಶನ್ ಹಾಕ್ಬೋದು, ಇಲ್ಲ ದೂರದಿಂದ ನಾನು ಕಲಿತೀನಿ ಅಂದ್ರೂ ಕೂಡ ಮಾಡ್ಬೋದು. ಯಾಕೆ ಅಂತಂದರೆ ಮುಂದಿನ ದಿನಗಳಲ್ಲೆಲ್ಲ ನಿಮಗೆ ಇದೊಂದು ಬಿಸ್ನೆಸ್ ಅಂತ ಬಂದಾಗ ಏನಾದರೂ ಒಂದು ಮಾಡ್ತೀನಿ ಅಂದಾಗ ಇದಕ್ಕೆ ತುಂಬ ಬೇಡಿಕೆ ಇದೆ. ಕಲ್ಲು ಕೆತ್ತನೆ ಏನಿದೆ ಮತ್ತು ಮರದ ಕೆತ್ತನೆ ಏನಿರುತ್ತೆ ಇದರಲ್ಲಿ ನಿಮಗೆ ಕ್ರಾಫ್ಟ್ ಮಾಡ್ತಾರೆ. ಸೊ ಅದನ್ನೆಲ್ಲ ನಿಮಗೆ ಚೆನ್ನಾಗಿ ಹೇಳ್ಕೊಡ್ತಾರೆ. ಸೊ ಅದನ್ನು ನೀವು ಕಲಿತ್ರೆ ನೀವು ಎಲ್ಲಿ ಬೇಕಾದ್ರೂ ನೀವು ಸ್ವಂತವಾಗಾದರೂ ಮಾಡ್ಕೋಬೋದು, ಇಲ್ಲ ಇರೋ ಜಾಗದಲ್ಲಿ ನಿಮಗೆ ಅಲ್ಲಿ ಆ ಒಂದು ಕೆಲಸನ ಕರೆಸಿ ಅವರೇ ಅಲ್ಲಿಂದನೇ ನಿಮ್ಗೆ ಆ ಸರ್ಟಿಫಿಕೇಟಿಂದ ಕೆಲಸ ಕೊಡಿಸ್ತಾರೆ. ಸೊ ಅದರಲ್ಲಿ ನಿಮಗೆ ಲಿಮಿಟೆಡ್ ಇರುತ್ತೆ ಇದರಲ್ಲಿ. ಸೊ ಇದೊಂದು ಲಿಮಿಟೆಡ್ ಇರೋದ್ರಿಂದ ನಿಮಗೆ ಮೂವತ್ತು ಅಭ್ಯರ್ಥಿಗಳು ಅಷ್ಟೇ ತೊಗೊಳ್ಳೋಕ್ಕೆ ಅವಕಾಶ ಇದೆ ಅಂತ ಹೇಳಿರ್ತಾರೆ. ಸೊ ನೀವು ಬೇಗ ಬೇಗ ಅರ್ಜಿನ ಹಾಕಿ ಒಂದು ತೊಗೋಬೋದು. ಇದರಲ್ಲಿ ಕೆಟಗರಿನೂ ಕೂಡ ಕೊಡ್ತಾರೆ, ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಅಂತ ಏನಿರುತ್ತೆ. ಸೊ ಅದರಲ್ಲಿ ಆರು ಜನ ಅಂದರೆ ಮೂವತ್ತು ಜನ ಟೋಟಲ್ ಇರೋದ್ರಿಂದ ಆರು ಜನ ಅಭ್ಯರ್ಥಿಗಳು ಪರಿಶಿಷ್ಟ ಜಾತಿಗೆ ಇರುತ್ತದೆ, ಅವ್ರ ಮೀಸಲಾತಿ ಇರುತ್ತೆ. ಸೊ ಅದರಲ್ಲಿ ಪರಿಶಿಷ್ಟ ಪಂಗಡಕ್ಕೆ ಇಬ್ಬರು ಅಭ್ಯರ್ಥಿಗಳನ್ನ ತಗೊಳ್ಳೋದಕ್ಕೆ ಇರುತ್ತೆ. ಸೊ ನಿಮ್ಗೆ ಅಲ್ಲಿ ಹೋದರೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಸೊ ಹಾಗಾಗಿ ಹೆಚ್ಚಿನ ಸಮಯ ಇಲ್ಲ, ಆದಷ್ಟು ಬೇಗ ಆ ಭಾಗ್ಯದ ಆ ಭಾಗದ ಜನ ಏನಿದ್ದಾರೆ ಅವರು ಸ್ವಲ್ಪ ಅಪ್ಲಿಕೇಶನ್ ಹಾಕ್ಕೊಂಡು ಮಾಡ್ಬೋದು. ಇಲ್ಲ ಇಲ್ಲಿಂದ ಯಾರಾದರೂ ಹೋಗಿ ಮಾಡ್ತೀರಿ ಅಂತಂದರೆ ಏನು ಹತ್ತು ತಿಂಗಳು ನೀವು ಅಲ್ಲೇ ಇದ್ದು ಅಲ್ಲೇ ಕಲ್ತು ಅಲ್ಲೇ ಬರೋ ಥರ ಕೂಡ ವ್ಯವಸ್ಥೆ ಇರುತ್ತೆ. ಊಟ ವಸತಿ ಎಲ್ಲ ಇರೋದ್ರಿಂದ ಏನು ತೊಂದರೆ ಆಗಲ್ಲ. ಸೊ ಆದಷ್ಟು ಬೇಗ ಇದೊಂದು ಅಪ್ಲಿಕೇಶನ್ ಹಾಕಿ ನೀವು ತೊಗೋಬೋದು. ಸೊ ಕೆಲವೊಂದೊಂದು ಡಿಸ್ಟ್ರಿಕ್ ಒಂದೊಂದು ಸಲ ಕರೀತಾರೆ. ಸೊ ಸದ್ಯಕ್ಕೀಗ ಶಿವಮೊಗ್ಗ ಇದೆ. ನೀವು ಅವ್ರನ್ನ ಸಂಪರ್ಕ ಮಾಡಿ, ನಾನು ಹೇಳಿರೋ ನಂಬರ್ನ ತೊಗೊಂಡು ನೀವು ಅವ್ರನ್ನ ಭೇಟಿ ಮಾಡಿ ಅವ್ರನ್ನ ಮಾತಾಡಿ ಅರ್ಜಿನ ನೀವು ಆನ್ಲೈನಲ್ಲಾದರೂ ಕೊಡಿ, ಇಲ್ಲ ಸ್ಕ್ಯಾನ್ ಮಾಡಿ ಮೇಲ್ನಾದರೂ ಮಾಡಿ ಅವ್ರಿಗೆ. ಅವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಿದ್ರೆ ಅವ್ರು ಯಾವ ರೀತಿ ಅಂತ ಹೇಳ್ತಾರೆ. ಸೊ.